ಆಶಿಕಾ ಒಲ್ಲ ಬಾಲೆ. ಹಾಯ್ ಮಾತೆರೆಗ್ಲ ನಮಸ್ಕಾರ. ಎಂಕೊಲಿನಿ ಫ್ಯಾಮಿಲಿ ಸಮೇತ ಕುಡ್ಲಗು ವೇದ ಕುದ್ರೋಳಿಗೆ ಅಂದು ಬತ್ತೀನಿ. ಅಂಚ ಕದ್ರಿ ದೇವಸ್ಥಾನಗೆಲ್ಲ ಹೋದು ಬರ್ಕಂದು ಬತ್ತ. ಸೂಪರ್ ಉಂಡೆ ಎಲ್ಲಿ ಪುನಃ ಬತ್ತಿತ್ತೆ ಈ ದೇವಸ್ಥಾನಗ ಕಿನ್ನಿ ಪುನಗ ಮಸ್ತ್ ಖುಷಿ ಆಂಡ್. ಒಬ್ಬೊಬ್ರು ಅಲ್ಪ ಅಲ್ಪ ಇತ್ತಿಂಕುಲು ಹನುಮಾನ್ ಟೆಂಪಲ್ಗೆ ಪೋಂದುಲ್ಲ ಮಿತ್ತ ಬಸವ ಉಂಡು ಮೂಲು. ಅಂಚ ತುಳಸಿದ ಮಾಲೆ ಪೂ ಬೊಕ್ಕ ಒಂದು ದೀಪದೆಣ್ಣೆಗೆ ತೊಂಡ ಅಂಡ ಇಡೀ ನಾನು ಫಸ್ಟ್ ಟೈಮ್ ಬರ್ಪುಂಡು. Ashwini hi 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 Pantu hi Achika hi. ಕೊರಿಯರಾ ಇಜ್ಜ ಬುಡ್ದು ಪಾರೆ ಮನಸ್ಸಿಚ್ಚಿ ಮೊಕಲೆನ್ನೆನ್ನು ಬುಡ್ದು ಪಾರೆ ಮನಸ್ಸೇ ಇಜ್ಜ ಅಂದ್ ಲೆತ್ತೊಂದು ಪೋಪುನಾ ಪಂತು. ಹಾ ದಾದಾ ತೂಲ ಆಶಿಕಾ ನಮ್ಮ ದೂರ ಬೈದಿನಿ ಆಶಿಕಾ ಗೊತ್ತಿಜ್ಜ ಕದ್ರಿ ದೇವಸ್ಥಾನ ಬೈದಿನಿ. ಅಂದು ನಮ್ಮ ಹೋಯ್ಕಡೆ ಬಾರೆ ಮೀನ್ ನಟೆ ಬಾರೆ ನಡುಟು ಇನಿ ನಿನ್ನ ಲೆಕ್ಕಡ ತೆಂಕ್ಲೆಗ ಪಾರ್ಟಿ ಐವತ್ತು ರೂಪಾಯಿ ರಾಜಿ ಜನಕ್ಕೆ ಎಂಚಿನ ಪಾರ್ಟಿ ಕೊರ್ಪದೆ ದಾದ ತಿಕ್ಕೊಂಡ ಆಶಿಕ ಐವತ್ತು ರೂಪಾಯಿಗೆ ಪೂರ ತಿಕ್ಕೊಂಡ ಎಂಕ್ಲೆ ದಾದ ಪೋಡು ಪೂರ ಲಗೆ ಮಾಮಿ ಎಂಕಲ ಐವತ್ತು ರೂಪಾಯಿದ ಒಂಜಿ ಬಗ್ಗೆ ವನ್ಕ ಪೂರ ರೆಗ್ಲದ ಕೊರೋಡ ಅಲ್ಲ ತುಪ್ಪ ದೋಸೆ ಬಂಡೇರ ಕುಲ್ಲ ಅತ್ತದಂತ ಶೋಕುಂಡದ ಆಶಿಕ ಪುಲಾವು ಯಾ ಪಕ್ಕಡೆ ಅಂದ್ ಬನ್ನಿ ಅಂದ್ ಪುಲಾವ್ ಬೋಡು ಪಂದು ಬೋಡ ಬಡಾತನೆ ಆಗಿಲ್ಲ. ತುಪ್ಪ ದೋಸೆ ಒಂಜಿ ತುಪ್ಪ ದೋಸೆ ಪಂತಾರಾ ಮಕ್ಕಳಿಗೆ ಮಸಾಲೆ ದೋಸೆ ಬಂದ
ಬಂತು ಬಂತು ಬಂತು. ಬಾಟಲ್ ಉಂಟು, ಕೊಕೊ ಕೋಲಾ, ಥಮ್ಸ್ ಅಪ್, Pepsi.
ತುಪ್ಪ ದೋಸೆಗೆ ಬೋಡ ಅಂದು ಫಸ್ಟ್ ತಿನ್ನ ನಡು ಬೊಕ್ಕ ಜಾಸ್ತಿ ಅಂಡಕ್ಲೆ ಒಂಜೆ ತುಪ್ಪ ದೋಸೆ.
ಕೊಂಚ ಬಂತೆ ಅವೇ
ಹಾ ಹಾ
ಅప్పుడు ನಿಕಲಂಡ ಹಾಂ ಅಂದು ಮಾಸ ಇಂದು ಅದೇ.
ಮಾಜ ಮಾಜ
ಹಾಂ.
ಹಾ ಬಂಡೆ ತುಪ್ಪ ದೋಸೆ ಎಂಕ ಪುಲಾವ್ ಯಾಯಿಜಿ ಬಂಜಿಗೆ ಆಯ್ತು. ನಮ್ಮ ಇತ್ತೆ ಕದ್ರಿ ದೇವಸ್ಥಾನ ಪೋದು ತಿಂಡಿ ತಿಂದ ಕದ್ರಿ ಪಾರ್ಕ್ಗೆ ಪೋಂದುಲ್ಲ. ಆಫ್ಟರ್ ಲಾಂಗ್ ಟೈಮ್ ಎಂಕುಲು ಫ್ಯಾಮಿಲಿ ಪಿದಾರ್ದಿನಿ ಅದ ಚಿಕ್ಕ ನಮ್ಮ ಕದ್ರಿ ಪಾರ್ಕ್ ಪೋಂದುಲ್ಲ. ಜಾಲಿ ಜಾಲಿ ಗುಲ್ದಾಯಿ ಬಕ್ಕ ಬಾಲೆ ಒಲ್ಲೆ ಬಾಲೆ ಜಕ್ಕಿ ಉಂಟಲ್ಲೇ
ಬಾಳೆ ದಪ್ಪೆ ನೆನಪಾಯಿನ.
ಅಂದ್
ಎಂಗ್ಲ ಕಾಣ್ತೀವಿ ಮೂಲು.
ರಿಕ್ಷಾಡ್ ಪೋಂದುಲ್ಲ ಐತ ಕದ್ರಿ ಪಾರ್ಕ್.
ಮೂಲು. ಅಂದೆ.
ಅಲ್ಲಿ ಕುವೈಟ್ ಎಲ್ಲಾರ?
ಓ ಹಾ ಕುವೈಟ್ ಡೇ ಉಲ್ಲೇರು ನನ್ನ ಬರ್ಪೇಸ ಅಣ್ಣ ಕೊಂಚ ಮದುವೆ ಅನ್ಕೊಡ ಅಪ್ಪನ ಬರುವೆ.
ಅಲ್ಲಿ ಕುವೈಟ್ ಎಲ್ಲಾರ? ಏಪ ಬರೆಯಲ್ಲ?
ಅತ್ತನ ಜೋಕಾಲಿ ಅವಲುಂಡು
ಯಾನ್ ತೋಟ ಗುಪ್ಪು ಹಂಡ ಅಲ್ಲ ಮಿತ್ತು ಪೋಪುನ ಪುರ ಪೋಪ.
ಬಿಬಿ ಅದು ಅದನ್ನ ಪನ್ಪಾಯನ ಭಾಷೆ ಇದೆ ತೆತ್ತ.
ಹತ್ತು ಪಂತು ಐತು ಪೋಯನ.
ಅಲ್ಲ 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 ಅಣ್ಣ ನಕಲು ಪೋಪುಂತುಲ್ಲ ಅಲ್ಲಿ ಗೊಬ್ಬರ ಏ ಜೋರ್ ಬರ್ಸ
ಕಮ್ಮು ಬರ್ತ ಕಮ್ಮಿ.
ಓಲುಂಡು ಅವು ಅವಳು ಎಂಚಿನ ಬರ್ತ್ಡೇ ದಾದನ ಸೆಲೆಬ್ರೇಷನ್ ಮತ್ತೊಂದಲ್ಲಿ ಪ್ರಿಪರೇಷನ್ ನಿಕ್ಲೆಗ್ ಗೊಬ್ಬರ ಗತ್ತ ಪಂತು ಅತ್ತನ್ ಬುಡುಗೆ ಅತ್ತನ್ ಬುಡುಗೆ ಅತ್ತನ್ ಬುಡುಗೆ ಅತಲು.
ಅವಲ.
ಹಾ ಕೈ ಕೊರಿಯ ಕೈ ಕೊರಿಯ ಅಣ್ಣ ಸೂಪರ್.
ಎಂಕಲ್ಲ ಮೈಸೂರು ಡಿಂಚಿದೆ ನೀರು ಡ್ಯಾನ್ಸ್ ಮನ್ಪುನ ತೂತೀನಿ.
ಮಕ್ಕಳು ಮೈಸೂರಿಗೆ ಪೋದಿತ್ತೆರಿಗೆ ಅಂತ ಅಲ್ತ ಇಂಬೆ ಇಂಬೆ ಒರಿ ಇಂಬೆ ಒರಿಯ ಪೋತಿನತ್ತ ಸ್ಟೂಡೆಂಟ್ ನಕಲು ಇತ್ತಾರಲ್ಲ ಮೆ ಬರ್ಸಾ.
ಯಾನ್ ಮಾತ್ರ ಒರಿ.
ನಮ್ಮ ಮಕ್ಕಳು ಪೂರ ಮೈಸೂರು ಪೋದಿತ್ತೆರಿಗೆ ಅಂಚ ಅಲ್ತ ಎಕ್ಸ್ಪೀರಿಯನ್ಸ್ ಅನ್ ಪೂರ ಮೂಲ್ಪನೊಂದುಲ್ಲೆ.
ಅಲ್ಲ ಹೌದಾ ಡ್ಯಾನ್ಸ್ the
ಆ ಡ್ಯಾನ್ಸ್ ದಾಗೆ ಅವು ಒಂದು ವಾಟರ್ ಡ್ಯಾನ್ಸಿಂಗ್ ಐತ ಪನೊಂದುಲ್ಲೆ.
ಡ್ಯಾನ್ಸ್.
ಆಶಿಕಾ ಲಾಗ್ಯಚ್ಚಿ ಉಂಟು ಅವು ಉಂಟುಂಡು ಹಿಂಗೆ ಸರ್ಕಸ್ ಮನ್ಪುನೆಟು ಸಾರ್ ಪಂತು.
ಹೋಯ್ತು. ಯವ್ವಾ.
ಮೊಕ್ಲೆ ಸತ್ಯ ಔಟಿಂಗ್ ಬಿಡ್ಲಕ ಆತ ನೀನು.
ಜೋಕ್ಲತ್ತ ಮಲ್ಲ.
ಪಂತಲ ಕುಲ್ಲು ಆ ನೂಕರೆ. ಏ ಜೋರು ಬರ್ಸ ಪಂತು ಲಕ್ಕ ಪಂತು ಬೂರುವ.
ಪಾಪ ಜೋಕುಲ್ ಚಂದ್ಯ ಯಾವ ಯಾವ ಚಂದ್ಯ ಪಿರಕಲ್.
ಪೂರ ಜೋಕ್ಲಿನ ಗ್ಯಾಂಗ್ಲಿನ ಪೂರ ರಾಶಿ ಪಾರ್ದು ಗೊಬ್ಬೊಂದುಲ್ಲೇನ ಮೂಲು. ಈ ಕಂಡಕ್ಟರಾ ಟೈಮ್ ಎಂಕ್ಲೆಗ್ ಬರ್ಸ ಆತುನ್ ಜೋರು ಜೋರ್ ಬರೋದು ಬರ್ಸ.
ನಾವು ಆ ಬಾರಿ
ನಮ್ಮ ಸೀತಾ ನನ್ನ ಕುದ್ರೋಳಿ ಒಪ್ಪುನ ಎಡ್ಡೆ ಅಂದು.
ಬರ್ಚಿ ಪಾರ್ಕ್ ಗೊಬ್ಬುಗ.
ಕೋಡೆ ಗೊಬ್ಬುನು ಪೂರ ಮೂಲು ಈ ನಮ್ನೆ ಬರ್ಸಾರನುಂಡು.
ಅವಳು ದೊಡ್ಡ ಹುಷಾರಿದ್ದಿಗೆ ಬೈ.
ನಮ್ಮ ಇತ್ತೆ ರಿಕ್ಷಾಡ ಕುದ್ರೋಳಿಗೆ ಪೋವೊಂದುಲ್ಲ ಏರ್ಪುರ ನಮ್ಮ ಈತ ಜನ ಆಜಿ ಜನ ಒರಿಯರಿಯನ ಜಕ್ಕೆಂಡು ಒಂಜೊಂಜಿಂಡು.
ಮೊಬೈಲ್ ಮೆಲ್ಲ ಮೊಬೈಲ್ ಮೆಲ್ಲ.
ನೆಕ್ಸ್ಟ್ ಕುಡಂಜಿ ಪ್ಲಾನ್ ಉಂಟು ಅವು ಬೊಕ್ಕ ತೂಕದಾದ.
ನಮ್ಮಮ್ಮ ಶಾರದೆ ನ- ಉಮಾ ಮಹೇಶ್ವರಿ, ನಿಮ್ಮೊಳಗಿನ ನಾರಮ್ಮ.
ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿನ ನಾರಮ್ಮ.
ಶಾರದೆ, ಉಮಾ ಮಹೇಶ್ವರಿ, ನಿಮ್ಮೊಳಗಿನ ನಾರಮ್ಮ.
ಅತುಲಂದುಲಯ ತೂಬುನು ಅತುಲಂದುಲಯ. ಅವ್ವ ಫೈನಲಿ ಎಂಕ್ಲು ಕುದ್ರೋಳಿಗೆ ಬೈದ. ಕಾರು ಪೊತ್ತುಂಡು ನೆಟ್ಟೆ ದೊಂಬುಗು. ಆನೆಡ್ ಕುಲ್ಲುವರ ಅವು ಸ್ಟ್ಯಾಚ್ಯೂ ರಿಯಲ್ ಆನೆ ಅತ್ತು. ಅತುಲು ಅತ್ತು ರಾಶಿ ನಮ್ಮ ಚಪ್ಪಲ್ ಅಣ್ಣನೇ ಒಂಜಿ ಮಲ್ಲ ಟಾಸ್ಕ್. ಏನ ಒಂಜಿ ಚಪ್ಪಲ್ ಉಂಡು, ಒಂಜಿ ಚಪ್ಪಲ್ ಇಜ್ಜಿ.
ಹೋ, ಈ ಭಯಂಕರ ನಿಖಲ್ನ ಇಜ್ಜ ಚಪ್ಪಲ್ ಅಲ್ಲ ನಿನ್ನ ಕಾರ್ ದಡಿಟ್ಟು ಒಂಜಿ ಅವೇತಾ ಒಂಜೊಂಜಿ ತಿಕ್ಕೊಂಡು ಕೂಡ ಒಂಜಿ ತಿಕ್ಕೊಂದಿಜ್ಜಿ ಆಲೊಂಜಿ ಪುದರ್ ಮರೆದಿ ನೆಟ್ ಬಚಾವು ತುಕ ಹಾಸಿಗ ಅಲ್ಲ ಚಪ್ಪಲ್ ಕುದ್ರೋಳಿ ಬರ್ತದೆ ಅಂಕಲು ಮಸ್ತ್ ಸಾಕಾಣ ಐಸ್ ಕ್ರೀಮ್ ತಿತ್ತೊಂಡ ಕಾಲು ಕುಲ್ಫಿ ತೊಂಡ ಬಾಲ್ ಗಡ್ಬಡ್ ಬಾಲ್ ಇಂದೆಲ್ಲ ಕಾರ್ನೆಟಿಗೆ ತಂದು ಹತ್ತು ಬಾಲ್ಗೆ ತಂದು ಅತುಲು ಇಂಚಿನ ರಶ್ ಮಾರೆ ಒಣಸ ಶೋಕಿತ್ತು ಮಸ್ತ್ ರಶ್ ಇತ್ತು. ಒಂದು ರಗಾಲೆಜ್ಜಿ ಹತ್ತುನ ಅತೆ ಬಾಬು ಅತೆ ತಿನ್ಲೆಪ್ಪ ತಿನ್ಲೆ. ದೆಪ್ಪುನ ಎಂತ ತಿನ್ಪುನ ಎಂತ ಹೋಯ್ತೆ. ಕುಡ್ಲ ತಿರ್ಗದಾಂಡ ಎಂಕೆಲ್ಲ ಪಿದಾಡಿಯ ಗೌರ್ಮೆಂಟ್ ಬಸ್ ಪಿದಾಡ್ದ ಅಶ್ವಿನ ಕೆಲವುದ ಸೀಟ್ ಕುಲ್ಲಿಯರ ಎಂಕಲ್ ಮೂಲುಲ್ಲ ಆಚಿಕಲ ಅವಳು ಕುಲ್ದಾಲ. ಇಡೆಗ್ ಎಂಕಲ್ನ ಈ ವ್ಲಾಗ್ ಅನ್ನ ಮುಕ್ತಾಯ ಮಂತೊಂದುಲ್ಲ. ನೆಕ್ಸ್ಟ್ ಟೈಮ್ ಕುಡೊಂಜಿ ವಿಡಿಯೋ ದೊಟ್ಟುಗು ನಿಕಲ್ನ ಎದುರುಗು ಬರ್ಪೆ. ಮಸ್ತ್ ಸಾಕಾತನ್ ಸತ್ಯ. ಅದನಿಟ ನಿಕ್ಲೆ ಮಾತೆರೆಗ್ಲ ಟಾಟಾ, ಬಾಯ್, ಟೇಕ್ ಕೇರ್, ಸಿ.